ಈಗ ಇಪ್ಪತ್ತೆರಡು ಏಪ್ರಿಲ್ ಪಹಲ್ಗಾಮ್ ಘಟನೆ ನಡೆದ ನಂತರ ಹಲವಾರು ಪ್ರಶ್ನೆಗಳಿಗೆ ದೇಶದ ಪ್ರಧಾನಮಂತ್ರಿಗಳು ಉತ್ತರವನ್ನು ಕೊಡ್ತಾ ಇಲ್ಲ. ಸರ್ವ ಸ ಪಕ್ಷದ ಸಭೆಯನ್ನು ಮಾಡಿದ್ರೆ ಅದಕ್ಕೆ ಅವರು ಗೈರುಹಾಜರಿ ಆಗ್ತಾರೆ. ಪಹಲ್ಗಾಮ್ ಆದಮೇಲೂ ಸಹ ಸರ್ವ ಪಕ್ಷದ ಸಭೆಗೆ ಕರೆದು ಅದಕ್ಕೆ ಬರಲಿಲ್ಲ. ತದನಂತರ ಯುದ್ಧ, ಒಂದು ರೀತಿಯ ಯುದ್ಧ ಘೋಷಣೆ ಆದ ನಂತರ ಪಾಕಿಸ್ತಾನ ಉಗ್ರರ ತಾಣಗಳ ಮೇಲೆ ದಾಳಿ ಮಾಡೋ ಸಂದರ್ಭದಲ್ಲೂ ಸಹ ಸರ್ವ ಪಕ್ಷದ ಸದಸ್ಯರನ್ನ ಕರೆದು ಅವ್ರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳೋ ಬದಲು ಅವ್ರು ಎಲ್ಲಿದ್ರು ಅಂತ ಯಾರಿಗೂ ಸಹ ಗೊತ್ತಿರಲಿಲ್ಲ. ಜೊತೆಗೆ ಈ ಒಂದು ಮೊನ್ನೆ ನಡೆದಂಥ ಘಟನೆ, ಅಮೇರಿಕಾದ ಅಧ್ಯಕ್ಷರಾದ ಡೊನಾಲ್ಡ್ ಟ್ರಂಪ್ರವರು ನಾನು ಕದನ ವಿರಾಮಕ್ಕೆ ಮುತುವರ್ಜಿ ವಹಿಸಿ ಪಾಕಿಸ್ತಾನ ಮತ್ತು ಭಾರತಕ್ಕೆ ಚೇತಾವಣಿ ಕೊಟ್ಟಿದ್ದೀನಿ ಅನ್ನೋದು ಹೇಳಿದಾಗ ಇಡೀ ಭಾರತ ದೇಶ ಒಂದು ಸಾರ್ವಭೌಮ ದೇಶ ನಾವು ತಲೆ ತಗ್ಸ್ದಂಗಾಗಿದೆ. ಯಾವತ್ತೂ ಸಹ ಈ ದೇಶ ಯಾರ ಮುಂದೆನೂ ಸಹ ತಲೆ ತಗ್ಸಿರಲಿಲ್ಲ. ನಿನ್ನೆ ಇಡೀ ಭಾರತ ದೇಶದ ಜನ ನಿರೀಕ್ಷೆ ಮಾಡ್ತಾಯಿದ್ರು. ಟ್ರಂಪ್ ಅವರು ಎರಡು ಬಾರಿ, ಒಂದು ಬಾರಿ ಟ್ವೀಟ್ ಮೂಲಕ ಹೇಳಿದ್ದಾರೆ, ನಾವು ಪಾಕಿಸ್ತಾನ ಮತ್ತು ಭಾರತಕ್ಕೆ ಮಧ್ಯ ಪ್ರವೇಶಿಸಿ ಒಂದು ಕದನ ವಿರಾಮವನ್ನು ಮಾಡಲಿಕ್ಕೆ ಮಾಡಿದ್ವಿ, ಭಾಳ ಸಂತೋಷ ಆಗಿದೆ, ಯುದ್ಧ ನಿಂತಿದೆ ಅಂತ ಹೇಳಿ. ನಿನ್ನೆ ಪ್ರಧಾನಮಂತ್ರಿಗಳು ಮನ್ ಕಿ ಬಾತ್ ಮಾತಾಡೋದಕ್ಕಿಂತ ಮೊದಲು ಪ್ರೆಸ್ ಬ್ರೀಫಿಂಗಲ್ಲೇ ಹೇಳಿಬಿಟ್ರು. ಅದು ಪ್ರೆಸ್ ಬ್ರೀಫಿಂಗಲ್ಲಿ ಹೇಳಿಕೆ ಕೊಟ್ಟಿದ್ರೆ ಪರವಾಗಿರಲಿಲ್ಲ. ಅದು ಒಂದು ರೀತಿಯ ಥ್ರೆಟ್ನಿಂಗ್, ಅಂದರೆ ಬೆದರಿಕೆ ಹಾಕಿ ನಾವು ಪಾಕಿಸ್ತಾನಕ್ಕೆ ಮತ್ತು ಭಾರತಕ್ಕೆ ಬೆದರಿಕೆ ಹಾಕಿ ನಾವು ವ್ಯಾಪಾರವನ್ನು ಎಲ್ಲವನ್ನು ವ್ಯಾಪಾರವನ್ನು ಕಡಿತಗೊಳಿಸ್ತೀವಿ ಅಂತ ಹೇಳಿ ಹೇಳಿದಕ್ಕೋಸ್ಕರ ಅವರು ಸೀಸ್ ಫೈರ್ ಒಪ್ಕೊಂಡಿದ್ದಾರೆ ಅಂತ ಹೇಳಿ. ನಿನ್ನೆ ಪ್ರಧಾನಮಂತ್ರಿಗಳು ಮನ್ ಕಿ ಬಾತ್ ಮಾತಾಡೋ ಸಂದರ್ಭದಲ್ಲಿ ಇಡೀ ದೇಶ ನಿರೀಕ್ಷೆ ಮಾಡ್ತಾ ಇತ್ತು. ಯಾಕಂದರೆ ಟ್ರಂಪ್ ಅವ್ರು ಹೇಳಿರೋದು ಇಡೀ ಪ್ರಪಂಚದಲ್ಲಿ ವರದಿಯಾಗಿತ್ತು. ಭಾರತ ದೇಶದಲ್ಲಿರ್ತಕ್ಕಂಥ ನೂರ ನಲವತ್ತು ಕೋಟಿ ಜನ ನಿರೀಕ್ಷೆ ಮಾಡ್ತಾಯಿದ್ರು ಮನ್ ಕಿ ಬಾತಲ್ಲಿ ನರೇಂದ್ರ ಮೋದಿಯವರು ಟ್ರಂಪ್ ಅವ್ರು ಹೇಳಿರೋದು ನಿಜಾನ ಸುಳ್ಳ ಅಂತ ಹೇಳ್ತಾರೆ ಅಂತ ಹೇಳಿ. ಆ ಆ ವಿಚಾರವನ್ನು ನೋಡಿದಾಗ ನೀವು ಮೊಟ್ಟ ಮೊದಲನೇ ಬಾರಿಗೆ ಈಗ ನಕಲಿ ಯಾರು ಅಸಲಿ ಯಾರು ಅನ್ನೋದು ಗೊತ್ತಾಗಬೇಕಾಗಿದೆ. ಯಾರು ಅಮೆರಿಕದ ಅಧ್ಯಕ್ಷ ಅಸಲಿನೋ ಅಥವಾ ನಕಲಿನೋ, ಅಥವಾ ರಾ ನಮ್ಮ ದೇಶದ ಪ್ರಧಾನಮಂತ್ರಿಗಳು ಅಸಲಿನೋ ನಕಲಿನೋ, ಈ ವಿಚಾರದಲ್ಲಿ ಭಾಳ ಸ್ಪಷ್ಟವಾಗಿ ಜನಸಾಮಾನ್ಯರಿಗೆ ಅವರು ಉತ್ತರ ಕೊಡಬೇಕಾಗತ್ತೆ. ಯಾಕಂದರೆ ಇದು ದೇಶದ ಗೌರವದ ಪ್ರಶ್ನೆ, ದೇಶದ ಸಾರ್ವಭೌಮತ್ವದ ವಿಚಾರ ಆಗಿರೋದ್ರಿಂದ, ಸಾವರೆಂಟಿ ಅಂತ ಏನು ಹೇಳ್ತೀವಿ ಅದರ ವಿಚಾರ ಆಗಿರೋದ್ರಿಂದ ಪ್ರಧಾನಮಂತ್ರಿಗಳು ನೇರವಾಗಿ ಜನಸಾಮಾನ್ಯರಿಗೆ ಹೇಳಬೇಕಾಗತ್ತೆ.
ಸರ್, ಈ ಸಂದರ್ಭದಲ್ಲಿ ಎಲ್ಲರೂ ಕೂಡ ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಭಾರತದ ಸ್ಥಿತಿಯನ್ನ ಮತ್ತು ಅವತ್ತಿನ ಪ್ರಧಾನಿ ಇಂದಿರಾ ಗಾಂಧಿ ಅವರನ್ನ ನೆನೆಸ್ಕೊಳ್ತಿದ್ದಾರೆ. ಅಂದ್ರೆ ಅವತ್ತು ಕೂಡ ಅಮೆರಿಕ ಒತ್ತಡ ಹಾಕಿತ್ತು, ಬೇರೆ ರಾಷ್ಟ್ರಗಳು ಅವತ್ತು ಕೂಡ ಒತ್ತಡ ಹಾಕಿದ್ವು. ಆದ್ರೂ ಕೂಡ ನಮ್ಮ ನಿರ್ಧಾರಕ್ಕೆ ನಾವು ಬದ್ಧವಾಗಿದ್ವಿ ಅವತ್ತು. ಆದ್ರೆ ಇವತ್ತು ನಾವು ಹೆದರ್ಕೊಳ್ತಾ ಇದೀವಿ.
ಇಡೀ ರಾಷ್ಟ್ರ ಉಕ್ಕಿನ ಮಹಿಳೆ ಅಂತೇಳಿ ಇಡೀ ವಿಶ್ವದಲ್ಲೇ ಜಗತ್ ಪ್ರಸಿದ್ಧ ಆಗಿರ್ತಕ್ಕಂಥ ಇಂದಿರಾ ಗಾಂಧಿಯವ್ರನ್ನ ನೆನೆಸ್ಕೊಳ್ತಕ್ಕಂಥದ್ದು ಸಹಜವೇ. ಆ ಒಂದು ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೊಂದನೇ ಇಸ್ವಿನಲ್ಲಿ ಫಾಕರ್ ಪ್ಲೇನ್ ಅಂತೇಳಿ ಏನಿತ್ತು ಅದನ್ನು ಲಾಹೋರ್ಗೆ ತೆಗೆದುಕೊಂಡು ಉಗ್ರವಾದಿಗಳು ಬ್ಲಾಸ್ಟ್ ಮಾಡಿದಾಗ ಇಂದಿರಾ ಗಾಂಧಿಯವರು ಒಂದು ಕಿಂಚಿತ್ತೂ ಹಿಂದೆ ಮುಂದೆ ನೋಡಲಿಲ್ಲ. ಅವರು ಪಾಕಿಸ್ತಾನದ ಮೇಲೆ ಯುದ್ಧ ಘೋಷಣೆ ಮಾಡೋದಕ್ಕಿಂತ ಮೊದಲು ಆ ಕಡೆ ಬಾಂಗ್ಲಾದೇಶಲ್ಲೂ ಸಹ ಭಾಳಷ್ಟು ಅವ್ಯವಸ್ಥೆ ಇತ್ತು. ಆ ಸಂದರ್ಭದಲ್ಲಿ ಅಮೆರಿಕದ ಅಧ್ಯಕ್ಷ ನಿಕ್ಸನ್ನು ಮತ್ತು ಅದು ವಿದೇಶಾಂಗ ನೀತಿಯ ಸೆಕ್ರೆಟರಿ ಆಗಿದ್ದಂಥ ಕಿಸಿಂಜರ್ ಅವರು ಇಬ್ಬರೂ ಸಹ ಇಂದಿರಾ ಗಾಂಧಿ ಅವರಿಗೆ ಭಾಳ ಕೀಳುಮಟ್ಟದ ಪದಗಳನ್ನ ಉಪಯೋಗಿಸಿ ಅವ್ರಿಗೆ ಬೈ ಬೈದಿರೋ ಸಂದರ್ಭದಲ್ಲೂ ಸಹ ಇಂದಿರಾ ಗಾಂಧಿಯವರು ಧೃತಿ ಕೆಡದೆ ರಾಷ್ಟ್ರದ ಸಾರ್ವಭೌಮತ್ವವನ್ನು ಕಾಪಾಡಬೇಕು, ಸ್ವತಂತ್ರವನ್ನು ಕಾಪಾಡಬೇಕು, ಪ್ರಜಾಪ್ರಭುತ್ವವನ್ನು ಕಾಪಾಡಬೇಕು ಮತ್ತು ದೇಶದಲ್ಲಿ ಬಂದಿರತಕ್ಕಂಥ ನಿರಾಶ್ರಿತರಿಗೆ ಏನು ಮಾಡಬೇಕು ಅನ್ನೋ ವಿಚಾರದಲ್ಲಿ ದಿಟ್ಟ ನಿಲುವನ್ನು ತೆಗೆದುಕೊಂಡು ಅಲ್ಲಿ ನಡೀತಾ ಇದ್ದಂಥ ನರಮೇಧವನ್ನು ಬಾಂಗ್ಲಾದೇಶದಲ್ಲಿ ತಡೀಲಿಕ್ಕೋಸ್ಕರ ಯುದ್ಧವನ್ನೇ ಘೋಷಣೆ ಮಾಡಿ, ಆಗ ನಿಕ್ಸನ್ರವರು ಸೆವೆನ್ ಫ್ಲೀಟ್ ಅಂತೇಳಿ ಭಾಳ ದೊಡ್ಡ ನೌಕಾ ಪಡೆಯನ್ನು ಹಿಂದೂ ಮಹಾಸಾಗರದಲ್ಲಿ ಕಳಿಸಿದಾಗಲೂ ಸಹ ಧೃತಿ ಕೆಡದೆ ರಷ್ಯಾದವ್ರ ಜೊತೆ ಅಗ್ರಿಮೆಂಟ್ ಮಾಡಿಕೊಂಡು ಯುದ್ಧವನ್ನು ಘೋಷಣೆ ಮಾಡಿ ಹದಿನೆಂಟು ದಿವಸಗಳಲ್ಲಿ ಯುದ್ಧವನ್ನು ಯುದ್ಧವನ್ನು ಸಂಪೂರ್ಣ ಮಾಡಿ ತೊಂಬತ್ತು ಸಾವಿರ ಜನ ಪಾಕಿಸ್ತಾನದ ಸೈನಿಕರನ್ನು ಶರಣಾಗತಿ ಮಾಡಿಸಿ ಅವನ ಶರಣ ಶರಣಾಗತಿ ಮಾಡಿಬಿಟ್ಟು ಅಂತಾರಾಷ್ಟ್ರೀಯ ಮಟ್ಟದ ಏನು ಮಾನವ ಹಕ್ಕುಗಳ ಸಮಿತಿಯ ಮೂಲಕ ಅವ್ರನ್ನೆಲ್ಲರೂ ಸಹ ವಾಪಸ್ ಕಳಿಸ್ತಕ್ಕಂಥ ಮಹಾನ್ ಶಕ್ತಿ ಇಂದಿರಾ ಗಾಂಧಿಯವರು. ಆದರೆ ಆ ಇಂದಿರಾ ಗಾಂಧಿಯವರು ತೋರಿಸಿದಂಥ ಪಾಯಿಂಟ್ ಒನ್ ಪರ್ಸೆಂಟ್ ಧೈರ್ಯವೂ ಸಹ ಈ ನರೇಂದ್ರ ಮೋದಿಯವರು ತೋರಿಸಿಲ್ಲ ಅನ್ನೋದನ್ನೇ ಜನಸಾಮಾನ್ಯರಲ್ಲಿ ಭಾಳಷ್ಟು ಆಳವಾಗಿದೆ. ಯಾಕಂದರೆ ಈ ದೇಶವನ್ನು ಆಳ್ತಕ್ಕಂಥ ಸಮಯದಲ್ಲಿ ಸ ನರೇಂದ್ರ ಮೋದಿಯವರು ಸಂಪೂರ್ಣವಾಗಿ ದೇಶದ ವಿಶ್ವಾಸವನ್ನು ಕಳ್ಕೊಂಡಿದ್ದಾರೆ.